ವಾಗರ್ತವಿವ ಸಂಪ್ರೋಕ್ತವು ವಾಗರ್ತ ಪ್ರತಿಪತ್ತಯೇ ಜಗತ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯರೇ, ಸೇರಿರುವಂಥ ನನ್ನ ಎಲ್ಲ ಆತ್ಮೀಯ ದುರ್ಗದ ಭಕ್ತಾಭಿಮಾನಿ ಬಂಧುಗಳೇ, ಒಂದು ವರ್ಷದ ಹಿಂದೆ ಯುನೈಟೆಡ್ ಸ್ಟೇಟ್ಸ್ ಸಂಯುಕ್ತ ರಾಷ್ಟ್ರದ ಒಂದು ಸರ್ವೆ ವರದಿ ಬಂತು. ಅದರಲ್ಲಿ ಒಂದು ಸರ್ವೆಯನ್ನು ಮಾಡಿದಾಗ ಅಲ್ಲಿರುವಂತಹ ಜನರಲ್ಲಿ ಐವತ್ತು ಪ್ರತಿಶತ ಜನ, ಫಿಫ್ಟಿ ಪರ್ಸೆಂಟ್ ಜನ ನಮಗೆ ಯಾವುದೇ ಧರ್ಮದ ಮೇಲೆ ನಂಬಿಕೆ ಇಲ್ಲ, ಯಾವುದೇ ದೇವರ ಮೇಲೆ ನಂಬಿಕೆ ಇಲ್ಲ, ನಾನ್ ರಿಲಿಜಿಯನ್, ನಾವು ಯಾವುದೇ ಧರ್ಮಕ್ಕೆ ಸೇರಿದವರಲ್ಲ ಅಂತ ಅವರು ಘೋಷಿಸಿಕೊಂಡ್ರು. ಇದು ಅಮೆರಿಕದಂಥ ದೇಶಗಳ ಸ್ಥಿತಿ. ಆದರೆ ಭಾರತದ ಸ್ಥಿತಿ ಹೇಗಿದೆ ಇವತ್ತು ಅಂತ ಕೇಳಿದ್ರೆ, ಕರ್ನಾಟಕದ ಬೆಳಗಾವಿಯಲ್ಲಿ ಗಣೇಶನ ವಿಸರ್ಜನೆಯ ಮೆರವಣಿಗೆ ಎರಡು ರಾತ್ರಿ ಒಂದು ಹಗಲುಗಳ ಕಾಲ ನಡೆಯುತ್ತೆ. ಅಂದ್ರೆ ಎಪ್ಪತ್ತ ಮೂರು ಗಂಟೆಗಳ ಕಾಲ ನಿರಂತರವಾಗಿ ಒಂದು ಗಣಪತಿಯ ವಿಸರ್ಜನೆಯ ಮೆರವಣಿಗೆ ನಡೆಯುತ್ತೆ. ಅಂದ್ರೆ ಈ ದೇಶದಲ್ಲಿ ಒಂದು ಧರ್ಮದ ತಳಹದಿ ಎಷ್ಟು ಭದ್ರವಾಗಿದೆ ಅನ್ನೋದನ್ನು ನಾವು ಇವತ್ತು ಅರಿತುಕೊಳ್ಳಬೇಕು. ಇಡೀ ಕರ್ನಾಟಕದಲ್ಲಿ ಅತ್ಯಂತ ವೈಭವದಿಂದ ನಡೆಯುವಂತಹ ಗಣೇಶೋತ್ಸವ ನಮ್ಮ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ. ದುರ್ಗದ ಗಣೇಶೋತ್ಸವಕ್ಕೆ ಬರಬೇಕು ಅಂತ ಹೇಳಿದಾಗ ನಾನು ಬಹಳ ಪ್ರೀತಿಯಿಂದ ಇದನ್ನು ಒಪ್ಕೊಂಡೆ. ಕಾರಣ, ಚಿತ್ರದುರ್ಗದಲ್ಲಿ ಕುಡಿಯುವ ನೀರಿಗಾದ್ರೂ ಬರ ಬರಬಹುದು, ಆದರೆ ರಾಷ್ಟ್ರಕ್ಕಾಗಿ ಸುರಿಸಿದಂತ ವೀರರ ರಕ್ತಕ್ಕೆ ಯಾವತ್ತಿಗೂ ಕೂಡ ಬರ ಬಂದಿಲ್ಲ ಅಂತ ಒಂದು ಪರಮ ಪವಿತ್ರವಾದಂತ ನೆಲ ಅದು ಈ ಚಿತ್ರದುರ್ಗದ ನೆಲ. ಕಾಮಗೇತಿ ಕುಲತಿಲಕ ಕಸ್ತೂರಿ, ಕಾಮಗೇತಿ ಕಸ್ತೂರಿ ವೀರಮತ್ತಿ ಕುಲತಿಲಕ, ಗಾದ್ರಿಮಲೆ ಹೆಬ್ಬುಲಿ, ಕೆರೆ ಕೆರೆಯ ದಂಡನ್ನು ಒಡೆದೋಡಿಸಿದಂತ ಗಾದ್ರಿಮಲೆ ಹೆಬ್ಬುಲಿ, ಬಿಚ್ಚುಗತ್ತಿ ಭರಮಣ್ಣ ನಾಯಕ, ಮದಿಸಿದ ಆನೆಯ ಮದವನ್ನ ಅಡಗಿಸಿದಂತ ಮದಕರಿ ನಾಯಕ, ಕೇವಲ ಒಂದು ಒನಕೆಯ ಬಲದಲ್ಲಿ ಇನ್ನೂರಕ್ಕೂ ಅಧಿಕ ಹೈದರಾಲಿಯ ಸೈನಿಕರನ್ನ ಒಡೆದು ಹಾಕಿ ಆ ಹನುಮತ್ ಗರುಡ ಧ್ವಜದ ನೆಲದಲ್ಲಿ ತನ್ನ ನೆರಳಲ್ಲಿ ತನ್ನ ಪ್ರಾಣವನ್ನ ಈ ಭೂಮಿಗೆ ಅರ್ಪಣೆ ಮಾಡಿದಂತ ವೀರವನಿತೆ ಒನಕೆ ಓಬವ್ವಳ ಮಣ್ಣಿದು. ಹಾಗಾಗಿ ದುರ್ಗದ ಚರಿತ್ರೆಯನ್ನು ಕೇಳಬೇಕಿದ್ರೆ ನಮಗೆಲ್ಲ ಮೈನೋರ ಮೈ ರೋಮಾಂಚನ ಆಗುತ್ತೆ. ತರಾಸು ಅವರ ದುರ್ಗಾಸ್ತಮಾನವನ್ನು ಓದುವಾಗ ಎಷ್ಟೋ ಬಾರಿ ನಮಗೆ ಕಣ್ಣೀರು ಬಂದದ್ದಿದೆ. ಎಂತಹ ಸಂಘರ್ಷವನ್ನು ನಮ್ಮ ಹಿರಿಯರು ಮಾಡಿದರು. ಇವತ್ತಿಗೂ ಚಿತ್ರದುರ್ಗದ ಆ ಕಲ್ಲುಗಳಿಗೆ ಮಾತನಾಡುವಂತ ಶಕ್ತಿಯನ್ನ ಏನಾದರೂ ಭಗವಂತ ಕೊಟ್ರೆ, ಸಾಳ್ವ ನರಸಿಂಹರಾಯನ ಕಾಲದಿಂದ ಹಿಡಿದು ಬ್ರಿಟಿಷರವರೆಗಿನ ಎಲ್ಲಾ ಕಥೆಗಳನ್ನು ಕೂಡ ಆ ಕಲ್ಲುಗಳು ಹೇಳಬಹುದು. ಆ ಕಲ್ಲುಗಳು ಮೂಕ ಸಾಕ್ಷಿಗಳಾಗಿವೆ. ಯಾವಾಗ ಹನ್ನೆರಡು ಹದಿಮೂರು ವರ್ಷದ ಬಾಲಕ ಮದಕರಿ ನಾಯಕನನ್ನ ತಂದು ಪಟ್ಟಕ್ಕೆ ಕೂರಿಸಿದ್ದಾರೆ. ರಾಜ್ಯದ ಕಾರೋಬಾರುಗಳನ್ನ ವಹಿಸಿಕೊಂಡಂತವರು ಗಂಡೋಬಳವನಾಗತಿ, ಬಹುಶಃ ಎಂಬತ್ತು ತೊಂಬತ್ತು ವಯಸ್ಸಿನ ವಯೋವೃದ್ಧೆ. ಪಕ್ಕ ಅಕ್ಕಪಕ್ಕದ ಶತ್ರುಗಳೆಲ್ಲ ಅಂದ್ಕೊಂಡ್ರು ಚಿತ್ರದುರ್ಗದಲ್ಲಿ ಇನ್ನು ಮೀಸೆ ಮೂಡದಂತ ಒಬ್ಬ ಹುಡುಗನನ್ನ ಪಟ್ಟಕ್ಕೆ ತಂದು ಕೂರಿಸಿದ್ದಾರೆ, ಯಾರೋ ಮುದುಕಿ ಒಬ್ಬಳು ಆಡಳಿತ ನಡೆಸ್ತಾ ಇದ್ದಾಳಂತೆ, ಈ ಹೊತ್ತಿನಲ್ಲಿ ದುರ್ಗವನ್ನು ಗೆಲ್ಲೋದಕ್ಕೆ ಒಳ್ಳೆ ಅವಕಾಶ ಅಂತ ಹೇಳಿ ರಾಯದುರ್ಗದ ಅನೇಕ ಜನ ಈ ಭಾಗದ ಗೋವುಗಳನ್ನ ಅಪಹರಣ ಮಾಡ್ತಾರೆ. ನೋಡಿ, ಮನುಷ್ಯನ ಜೊತೆಗೆ ಅನ್ಯಾಯ ಮಾಡಿದ್ರೆ ಸಹಿಸಿಕೊಳ್ಬಹುದು, ಗೋವಿನ ಜೊತೆ ಅನ್ಯಾಯ ಮಾಡಿದ್ರೆ ಆ ಕಾಲದಲ್ಲೂ ಕೂಡ ನಮ್ಮ ಹಿರಿಯರು ಸಹಿಸಿಕೊಳ್ಳಿಲ್ಲ. ಆ ಸಂದರ್ಭದಲ್ಲಿ ರಣವೀಳ್ಯವನ್ನ ಯಾರು ತಗೊಳ್ಳಬೇಕು? ಹನ್ನೆರಡು ವರ್ಷದ ಬಾಲಕ ಅಲ್ಲ, ತೊಂಬತ್ತು ವರ್ಷದ ವಯೋವೃದ್ಧೆ ಗಂಡೋಬಳವನಾಗತಿ ರಣವೀಳ್ಯವನ್ನು ತಗೊಳ್ತಾಳೆ. ತಗೊಂಡು ಆ ರಾಯದುರ್ಗದ ಕೃಷ್ಣಪ್ಪ ನಾಯಕ ಇರ್ಬೋದು, ಅನೇಕ ಜನರ ವಿರುದ್ಧ ಬಹಿರಂಗವಾಗಿ ಯುದ್ಧವನ್ನು ಘೋಷಣೆ ಮಾಡ್ತಾಳೆ. ಈ ಯುದ್ಧ ಯಾವ ರೀತಿ ನಡಿಬೇಕು? ಒಂದು ಸರ್ಜಿಕಲ್ ಸ್ಟ್ರೈಕ್ ನ ರೀತಿಯಲ್ಲಿ ನಡಿಬೇಕು, ಶತ್ರುಗಳಿಗೆ ಗೊತ್ತಾಗಬಾರದು, ಒಂದು ರವೆಯಷ್ಟು ಕೂಡ ಅನುಮಾನ ಬರದ ರೀತಿಯಲ್ಲಿ ಯುದ್ಧದ ತಯಾರಿಯನ್ನು ಮಾಡ್ತಾರೆ. ಯಾವಾಗಲೂ ಕೂಡ ಯುದ್ಧಕ್ಕೆ ಹೊರಡಬೇಕಿದ್ರೆ ಸಂಪಿಗೆ ಸಿದ್ದೇಶ್ವರನಿಗೆ ಪೂಜೆ ನಡಿಬೇಕು, ಏಕನಾಥೇಶ್ವರಿಗೆ ಪೂಜೆಯನ್ನು ಮಾಡಬೇಕು, ಊರನ್ನು ಕಾಯುವಂತ ಮಾರಂಬ, ಉತ್ಸವಾಂಬೆ, ಉಚ್ಚಂಗಿ ಎಲ್ಲರನ್ನ ಕೂಡ ಆರಾಧನೆ ಮಾಡಬೇಕು, ಆಯಾಯ ಮಠಗಳ ಮೂಲ ದೇವರಿಗೆ ಪೂಜೆ ನಡಿಬೇಕು, ಆನಂತರ ಯುದ್ಧಕ್ಕೆ ಹೊರಡುವಂತ ಕ್ರಮ. ಆದ್ರೆ ಇಷ್ಟೆಲ್ಲ ಊರುಗಳ ದೇವಸ್ಥಾನಗಳಲ್ಲಿ ಪೂಜೆ ಆದ್ರೆ ಶತ್ರುಗಳಿಗೆ ಇದರ ಮಾಹಿತಿ ಹೋಗಬಹುದು. ಹಾಗಾಗಿ ಗಂಡೋಬಳವನಾಗತಿ ರಾತ್ರಿಯ ಹೊತ್ತಿನಲ್ಲಿ ಅವರ ಹಟ್ಟಿಗೆ ಹೋಗ್ತಾರಂತೆ. ನೋಡಿ, ಎಂತ ಒಂದು ಭಾವನಾತ್ಮಕವಾದಂತಹ ಸನ್ನಿವೇಶ ನೋಡಿ. ತನ್ನ ಮಗ ಹನ್ನೆರಡು ವರ್ಷದ ಮದಕರಿ ನಾಯಕನನ್ನ ದತ್ತುಪುತ್ರ ಅವರನ್ನು ಕರ್ಕೊಂಡು ಹಟ್ಟಿಗೆ ಹೋಗಿ ನಿತ್ಯ ಕಲ್ಯಾಣಿ ಅನ್ನುವಂತ ಒಂದು ಹಸು ಇತ್ತಂತೆ. ಆ ಹಸುವಿನ ಪಾದ ತೊಳೆದು ಅದರ ಪೂಜೆಯನ್ನು ಮಾಡಿ ಮೂವತ್ತ ಮೂರು ಕೋಟಿ ದೇವತೆಗಳು ಎಲ್ಲವೂ ಕೂಡ ನಿನ್ನಲ್ಲೇ ಇದ್ದಾವೆ, ಹಾಗಾಗಿ ದುರ್ಗದ ಮಾನಕ್ಕೆ ಚ್ಯುತಿ ಬಂದಿದೆ, ಯುದ್ಧಕ್ಕೆ ಹೊರಡ್ತಾ ಇದ್ದೇವೆ, ಯುದ್ಧದಲ್ಲಿ ಜಯವಾಗಿ ಬಂದ್ರೆ ನಿನ್ನ ಜೋಡು ಕೋಡುಗಳಿಗೆ ಬಂಗಾರದ ಕಳಶವನ್ನ ಇಡ್ತೀನಿ ಅಂತ ಹರಕೆಯನ್ನು ಹೇಳಿ ಆ ಗಂಡೋಬಳವನಾಗತಿ ತನ್ನ ದೇಶಭಾಗ ಅನ್ನುವಂತ ಕೇವಲ ಹೆಂಗಸರ ಸೈನ್ಯವನ್ನು ಕಟ್ಟಿಕೊಂಡು, ಮಹಿಳೆಯರ ದುರ್ಗದ ಮಹಿಳೆಯರ ಸೈನ್ಯವನ್ನು ಕಟ್ಟಿಕೊಂಡು ಆ ಇಡೀ ಶತ್ರುಗಳ ಸೇನೆಯನ್ನ ರುಂಡವನ್ನ ಚೆಂಡಾಡುವಂತ ಕೆಲಸವನ್ನು ಮಾಡ್ತಾಳೆ. ವರ್ಣನೆ ಮಾಡ್ತಾರೆ ತರಾಸು ಅವರು. ಕುದುರೆಯನ್ನು ಹತ್ತಿಕೊಂಡು ಕೈಯಲ್ಲಿ ಕತ್ತಿಯನ್ನು ಹಿಡಿದುಕೊಂಡು ತೊಂಬತ್ತು ವರ್ಷದ ವಯೋವೃದ್ಧೆ ರಣರಂಗದಲ್ಲಿ ವಿಜೃಂಭಿಸ್ತಾ ಇದ್ದಾಳೆ. ಆ ಹಾರುವಂತ ಗಾಳಿಗೆ ಅವಳ ಆ ಬಿಳಿ ಬಿಳಿ ಕೂದಲು, ಬೆಳ್ಳಿಯ ಭಾಗ ಬೆಳ್ಳಿಯಂತ ಕೂದಲುಗಳು ಹಾರಾಡ್ತಾ ಇರಬೇಕಿದ್ರೆ ರಣಚಂಡಿಯ ರೂಪದಲ್ಲಿ ಗಂಡೋಬಳವನಾಗತಿ ದುರ್ಗದ ಮಹಿಳೆಯರ ಪರಾಕ್ರಮ ಏನು ಅನ್ನೋದನ್ನ ಜಗತ್ತಿಗೆ ಸಾರುವಂತ ಪ್ರಯತ್ನವನ್ನ ಮಾಡಿದ್ರು ಅಂತ. ಹಾಗಾಗಿ ಚಿತ್ರದುರ್ಗದ ಚರಿತ್ರೆ ಅಂದ್ರೆ ಅದು ಅದ್ಭುತವಾದಂತ ಚರಿತ್ರೆ. ನಾನು ಇಲ್ಲಿಯ ಇತಿಹಾಸವನ್ನು ಗಮನಿಸುವಾಗ ನನಗೆ ಅನಿಸಿತು, ನೋಡಿ, ಈ ದೇಶದ ಹದಿನಾರು ಹದಿನೇಳನೇ ಶತಮಾನ ಅನ್ನುವಂಥದ್ದು ಅದು ಹಿಂದುತ್ವದ ಜಾಗೃತಿಯ ಕಾಲ. ಅದು ಯಾವಾಗ ಇಡೀ ದೇಶದಲ್ಲಿ ಅಂಧಕಾರವೇ ಮನೆ ಮಾಡಿತ್ತು. ಉತ್ತರದ ಎಲ್ಲಾ ರಾಜ್ಯಗಳು ಕೂಡ ವಿಧರ್ಮಿಗಳ ಪಾಲಾಗಿ ಹೋಗಿವೆ, ಎಲ್ಲೂ ಕೂಡ ಹಿಂದೂ ಸಮಾಜಕ್ಕೆ ಅಸ್ತಿತ್ವವೇ ಇಲ್ಲ. ಆ ಕಾಲದಲ್ಲಿ ಸಹ್ಯಾದ್ರಿಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದವಿ ಸ್ವರಾಜ್ಯವನ್ನ ಆರಂಭ ಮಾಡ್ತಾರೆ. ಹಿಂದವಿ ಸ್ವರಾಜ್ಯವನ್ನ ಛತ್ರಪತಿ ಶಿವಾಜಿ ಮಹಾರಾಜರು ಆರಂಭ ಮಾಡಿದಾಗ ಮಹಾರಾಜರಿಂದ ಪ್ರೇರಣೆಯನ್ನು ಪಡ್ಕೊಂಡು ಆ ಭಾಗದಲ್ಲಿ ಬುಂದೇಲಗಡದಲ್ಲಿ ಛತ್ರಸಾಲ, ದುರ್ಗಾದಾಸ್ ರಾಥೋಡ್, ಅಜಿತ್ ಸಿಂಗ್, ಈ ಭಾಗದಲ್ಲಿ ಗುರುಗೋವಿಂದ ಸಿಂಗರು ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ತಾರೆ. ಅದಕ್ಕೆ ಒಂದು ಮಹಾ ಒಂದು ಬಲವನ್ನು ತುಂಬಿದವರು ಯಾರು ಕೇಳಿದ್ರೆ ಪುಣೆಯ ಪೇಶ್ವೆಗಳು. ಇವತ್ತಿಗೂ ಕೂಡ ಪೇಶ್ವೆಗಳ ಇತಿಹಾಸದ ಬಗ್ಗೆ ನಮ್ಮ ಪಠ್ಯಪುಸ್ತಕದಲ್ಲಿ ಹೇಳೋದಿಲ್ಲ. ನಮ್ಮ ಮಕ್ಕಳಿಗೆ ಬಾಜಿರಾವ್ ಪೇಶ್ವೆಯ ಬಗ್ಗೆ, ಬಾಜಿರಾವ್ ಮಸ್ತಾನಿ, ನಮಗೆ ಅವನನ್ನ ಒಂಥರ ರೋಮಿಯೋ ಜೂಲಿಯಟ್ ತರ ಅವರನ್ನ ರೊಮ್ಯಾನ್ಸ್ಗೆ ಬೇಕಾಗಿ ಬಾಜಿರಾವ್ ಮಸ್ತಾನಿಯ ಕಥೆಯನ್ನು ಹೇಳುವಂತ ಸ್ಥಿತಿ ಇದೆ. ಆದ್ರೆ ಬಾಜಿರಾವ್ ಮಸ್ತಾನಿ, ಬಾಜಿರಾವ್ ಪೇಶ್ವೆ ಯಾವ ರೀತಿ ಇದೆ ಅನ್ನೋ ಇದ್ದ ಅನ್ನೋದನ್ನ ನೀವು ಓದಬೇಕಿದ್ರೆ ಮುಸಲ್ಮಾನರು ಬರೆದಂತ ಆ ಕಾಲದ ಅನೇಕ ಪುಸ್ತಕಗಳನ್ನ ತೆಗೆದು ನೋಡ್ಬೇಕು. ಅವ್ರು ಹೇಳ್ತಾರೆ, ಬಾಜಿರಾವ್ ಪೇಶ್ವೆ ಪುಣೆಯಿಂದ ಹೊರಟ ಅಂತ ಹೇಳಿ ಆದ್ರೆ ಇಡೀ ಆ ಉತ್ತರ ಭಾಗದಲ್ಲಿದ್ದಂತ ಮುಸಲ್ಮಾನರು ನಿದ್ದೆಯಿಂದ ಕೂಡ ಎದ್ದು ಕೂತ್ಕೊಳ್ತಾ ಇದ್ರು, ಭಯ ಬೀಳ್ತಾ ಇದ್ರು. ಬಾಜಿರಾವ್ ಪೇಶ್ವೆ ಹೇಳ್ತಾರೆ, ಚೀತೆ ಕಿ ಚಾಲ್ ಬಾಜಿ ಕಿ ನಜರ್ ಅವ್ರ ಬಾಜಿರಾವ್ ಕಿ ತಲ್ವಾರ್ ಕಭಿ ಮಾತ್ ನಹೀ ದೇ ಸಕ್ತಾ. ಯಾವತ್ತು ಕೂಡ ಅದು ಸೋತಂತ ಇತಿಹಾಸ ಇಲ್ಲ. ಕೇವಲ ಸಾವಿರದ ಒಂಬೈನೂರ ಸಾವಿರದ ಏಳ್ನೂರಲ್ಲಿ ಹುಟ್ಟುತ್ತಾರೆ, ಏಳ್ನೂರ ಇಪ್ಪತ್ತರಲ್ಲಿ ಅಧಿಕಾರಕ್ಕೆ ಬರ್ತಾರೆ, ಪೇಶ್ವೆ ಪಟ್ಟವನ್ನು ಸ್ವೀಕಾರ ಮಾಡ್ತಾರೆ, ಏಳ್ನೂರ ನಲವತ್ತರಲ್ಲಿ ಮೃತಪಡ್ತಾರೆ. ಇದ್ದದ್ದು ಕೇವಲ ಇಪ್ಪತ್ತು ವರ್ಷ. ಆದ್ರೆ ನಲವತ್ತೊಂದು ಯುದ್ಧಗಳು, ಒಂದೇ ಒಂದು ಯುದ್ಧದಲ್ಲಿ ಸೋರೋದಿಲ್ಲ. ಎಲ್ಲಿವರೆಗೆ? ಅಟಕ್ ಪಾರ್ ಅಫ್ಘಾನಿಸ್ತಾನದ ಆ ಭಾಗದವರಿಗೆ, ಕಾಬೂಲ್ ನದಿಯವರೆಗೆ ಹೋಗಿ ಕುಂಜಪುರದ ಕೋಟೆಯನ್ನು ಗೆದ್ದು ಅಲ್ಲಿ ಆ ಹಿಂದವಿ ಸ್ವರಾಜ್ಯದ ಭಗವದ್ಧ್ವಜವನ್ನು ನೆಟ್ಟು ಬರ್ತಾರೆ. ಆ ಮೂಲಕ ಇಡೀ ದೇಶದಲ್ಲಿ ಮತ್ತೊಮ್ಮೆ ಹಿಂದೂ ಸಂಸ್ಕೃತಿಯ ಪುನರುತ್ಥಾನಕ್ಕೆ ನಾಂದಿಯನ್ನ ಹಾಡಿದವರು ಬಾಜಿರಾವ್ ಪೇಶ್ವೆ. ಆ ಬಾಜಿರಾವ್ ಪೇಶ್ವೆಯ ಬಗ್ಗೆ ಒಂದ್ ಸಣ್ಣ ಘಟನೆ ಇದೆ. ಯಾವಾಗ ಬಾಜಿರಾವ್ ಪೇಶ್ವೆ ಶನಿವಾರ ವಾಡವನ್ನ ಮಾಡಿ ಅದಕ್ಕೆ ಉತ್ತರ ದಿಕ್ಕಿಗೆ ಒಂದು ದರ್ವಾಜವನ್ನು ಇಡ್ತಾರೆ. ಅದಕ್ಕೆ ದಿಲ್ಲಿ ದರ್ವಾಜ ಅಂತ ಹೆಸರು. ಈಗಲೂ ಹೋಗಿ ನೋಡಿದ್ರೆ ನಮಗೆ ಸಿಗತ್ತೆ. ದಿಲ್ಲಿ ದರ್ವಾಜ ಯಾಕೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಇಡೀ ದೇಶದಲ್ಲಿ ನಮ್ಮನ್ನ ಗುಲಾಮಗಿರಿಗೆ ದೂಡಿದಂತ, ನಮ್ಮ ಧರ್ಮ ಸಂಸ್ಕೃತಿಯನ್ನ ನಾಶ ಮಾಡಿದಂತವರ ಅವರ ಗಡ, ಅವರ ಕೋಟೆ ಅಂತ ಇದ್ರೆ ಅದು ದಿಲ್ಲಿ. ಆ ದಿಲ್ಲಿಯನ್ನ ಗೆಲ್ಲಬೇಕು, ಆ ಮೂಲಕ ಒಂದು ಅಖಂಡವಾದಂತಹ ಹಿಂದೂ ರಾಷ್ಟ್ರವನ್ನ ಕಟ್ಟಬೇಕು. ಅದಕ್ಕಾಗಿ ದಿಲ್ಲಿ ದರ್ವಾಜ ಅಂತ ಅದಕ್ಕೆ ಹೆಸರನ್ನ ಇಟ್ರು. ಈ ಮಾತು ಮೊಹಮ್ಮದ್ ಶಾ ರಂಗಿಲಾ ಯಾರು ದೆಹಲಿಯಲ್ಲಿದ್ದ ಅವನ ಅವನ ಕಿವಿಗೆ ಬೀಳತ್ತೆ. ರಾತ್ರಿ ಹೊತ್ತಿನಲ್ಲಿ ಎಲ್ಲ ಗೆಳೆಯರ ಜೊತೆ, ಮಂತ್ರಿಗಳ ಜೊತೆ ಒಂದು ನೈನ್ಟೀನ್ ನೈನ್ಟಿ ಹಾಕೊಂಡೆಲ್ಲ ಮಾತುಕತೆ ಮಾಡುವಾಗ ಬಾಜಿರಾವ್ ಪೇಶ್ವಾ ಶನಿವಾರ ವಾಡದಲ್ಲಿ ದಿಲ್ಲಿ ದರ್ವಾಜ ಕಟ್ಟಿದಾನಂತೆ, ದಿಲ್ಲಿ ಗೆಲ್ಲುವಂತ ಉದ್ದೇಶವನ್ನು ಹೊಂದಿದಾನಂತೆ. ಇದನ್ನು ಹೇಳಿದಾಗ ಅಲ್ಲಿದ್ದಂತ ಮೊಹಮ್ಮದ್ ಶಾ ರಂಗೀಲನ ಯಾರೋ ಜೊತೆಗಿದ್ದವ್ರು ಹೇಳಿದ್ರಂತೆ, ಅವನು ಬಂದ್ರೆ ಅವನನ್ನು ಒಂದು ದಿನದಲ್ಲಿ ನಾವು ನೋಡ್ಕೊಳ್ತೀವಿ ಅನ್ನೋಂಥ ಮಾತನ್ನು ಹೇಳಿದ್ರಂತೆ. ಆ ಸುದ್ದಿ ನೇರವಾಗಿ ಶನಿವಾರ ವಾಡಕ್ಕೆ ಬರುತ್ತೆ, ಪುಣೆಗೆ. ಪುಣೆಯಲ್ಲಿ ಬಾಜಿರಾವ್ ಪೇಶ್ವೆ ಈ ಸುದ್ದಿಯನ್ನ ತಿಳಿದ ತಕ್ಷಣ ಸೈನ್ಯವನ್ನಲ್ಲ, ಕೇವಲ ಬೆಂಗಾವಲಿನ ಐನೂರು ಜನ ಕುದುರೆ ಸವಾರರನ್ನು ತಗೊಂಡು ದೆಹಲಿಗೆ ಹೋಗ್ತಾನೆ. ದೆಹಲಿಗೆ ಹೋಗಿ ದೆಹಲಿಗೆ ನುಗ್ಗಲ್ಲ, ದೆಹಲಿಯ ಹೊರವಲಯದಲ್ಲಿ ಬೇಟೆಯಾಡುವಂತಹ ಉದ್ದೇಶದಿಂದ ಶಿಬಿರವನ್ನು ಹಾಕ್ತಾನೆ. ಯಾವಾಗ ದೆಹಲಿಯ ಹೊರಭಾಗಕ್ಕೆ ಬಾಜಿರಾವ್ ಪೇಶ್ವಾ ಬಂದಿದ್ದಾನೆ ಅನ್ನುವಂತ ಮಾಹಿತಿ ಸಿಕ್ಕಿದ ತಡ ಮೊಹಮ್ಮದ್ ಶಾ ರಂಗೀಲ ಸೇರಿದ ಹಾಗೆ ಇಡೀ ಮೊಘಲರ ಎಲ್ಲಾ ಸೈನಿಕರು ಆ ದೆಹಲಿಯನ್ನ ಖಾಲಿ ಮಾಡಿ ಯಮುನೆಯ ಮೂಲಕ ದೋಣಿಯಲ್ಲಿ ಆಗ್ರಾವನ್ನ ಸೇರ್ತಾರೆ. ಕೇವಲ ಬಾಜಿರಾವ್ ಪೇಶ್ವಾ ಬಂದಿದ್ದಾನೆ ಅನ್ನುವಂತ ಕಾರಣಕ್ಕೆ. ಆ ರೀತಿಯ ಭಯ, ಆ ರೀತಿಯ ಜಯಂತಿ ಅನ್ನುವಂಥ ಕತ್ತಿಯನ್ನು ಹಿಡ್ಕೊಂಡು ಈ ಹಿಂದೂ ಸಮಾಜದ ಬಾವುಟವನ್ನ ಅಫ್ಘಾನಿಸ್ತಾನದವರೆಗೆ ಕೊಂಡು ಹೋದಂತ ಮಹಾಪುರುಷ ಬಾಜಿರಾವ್ ಪೇಶ್ವೆ, ಅವನ ಮಗ ರಘುನಾಥರಾವ್ ಪೇಶ್ವೆ. ಈ ಪೇಶ್ವೆಗಳ ಜೊತೆ ಅತ್ಯಂತ ನಿಕಟವಾದಂತಹ ಸಂಬಂಧವನ್ನು ಇಟ್ಟುಕೊಂಡಿದ್ದವರು ಚಿತ್ರದುರ್ಗದ ನಾಯಕರು. ಯಾವಾಗ ಹೈದರಾಲಿ ಈ ಕೋಟೆಯನ್ನು ಮುತ್ಕೊಳ್ತಾನೆ, ನಾಲ್ಕು ಸರಿಸುಮಾರು ಎರಡರಿಂದ ಮೂರು ಲಕ್ಷದ ಸೇನೆ, ಮೈಸೂರಿನ ಆ ನವಾಬನ ಸೇನೆ. ಅವನಿಗೆ ಯಾರು ಗೆಲ್ಲುವವರೇ, ಅವನನ್ನು ಗೆಲ್ಲುವವರೇ ಯಾರು ಇಲ್ಲ ಅನ್ನುವಂತ ಸ್ಥಿತಿ ನಿರ್ಮಾಣ ಆಗಿದ್ದಂತಹ ಕಾಲ. ಬ್ರಿಟಿಷರನ್ನ ಸೋಲಿಸಿ ಮದ್ರಾಸಿನ ಪೋರ್ಟಿನಲ್ಲಿ ಅವರ ಮೇಲೆ ಮಾಫಿನಾಮೆಯನ್ನು ಭರಿಸಿದವನು ಹೈದರಾಲಿ. ಅಂತ ಪರಾಕ್ರಮಿ, ಅಂತ ಸೇನೆ ಅದು. ಅಂತ ಹೈದರಾಲಿಯ ಸೇನೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ತೋಪುಗಳನ್ನ ಈ ಚಿತ್ರದುರ್ಗದ ಕೋಟೆಯ ಮೇಲೆ ಹಾಕಿದ್ರು. ಬೆಂಕಿಯ ಮಳೆ ಸುರಿಯಿತು, ಆದ್ರೂ ಕೂಡ ಕೋಟೆ ಜಗ್ಗೋದಿಲ್ಲ. ಆದ್ರೆ ಅಂತ ಕೋಟೆ ಯಾರು ಮೈಗೆ ಕಂಬಳಿಯನ್ನು ಸುತ್ತಿಕೊಂಡು ಕೈಯಲ್ಲಿ ಗಂಡು ಕೊಡೆಯಲ್ಲಿ ಇಟ್ಟುಕೊಂಡು ಹಗಲು ಕಗ್ಗೊಲೆ ಹಗಲು ಕಗ್ಗೊಲೆ ಮಾಡುವಂತ ಆ ಬೇಡರ ಪಡೆಯನ್ನ ಕಟ್ಟಿಕೊಂಡು ಹೈದರಾಲಿಯ ಇಡೀ ಸೇನೆಯನ್ನ ನಡುಗಿಸಿದ್ರು. ಯಾವಾಗ ಜಾನುಕಲ್ಲನ್ನ ಹಾಳು ಮಾಡುವಂತ ಕೆಲಸವನ್ನ ಹೈದರಾಲಿ ಮಾಡಿದ್ನೋ ಆವತ್ತು ಅವರು ಊರಿನ ಮಾರಮ್ಮನ ಮುಂದೆ ಪ್ರತಿಜ್ಞೆ ಮಾಡ್ತಾರೆ, ಪ್ರತಿ ಸೋಮವಾರ ನೂರು ಜನ ಹೈದರಾಲಿಯ ಸೈನಿಕರ ರುಂಡವನ್ನು ತಂದು ಅವರ ರುಂಡದ ಮೇಲೆ ಕರ್ಪೂರ ಹಚ್ಚುತ್ತೀವಿ ಅಂತ ಪ್ರತಿಜ್ಞೆಯನ್ನ ಮಾಡ್ತಾರೆ. ಪ್ರತಿ ಸೋಮವಾರ ಕೂಡ ಆರು ತಿಂಗಳ ಕಾಲ ಹೈದರಾಲಿಯ ಸೇನೆಯನ್ನ ತರಿದಂತ ಇತಿಹಾಸ ಇದ್ರೆ ಅದು ಚಿತ್ರದುರ್ಗದ ಆ ಪಾಳೆಗಾರರ ಬೇಡರ ಪಡೆಗಿರುವಂತ ಇತಿಹಾಸ. ಅಂತ ಬೇಡರ ಪಡೆ, ಅಂತ ಪರಾಕ್ರಮಿಗಳು ಸೋತದ್ದು ಯಾವ ಕಾರಣಕ್ಕೆ? ಇವತ್ತು ಇತಿಹಾಸವನ್ನು ನಾವು ಗಮನಿಸಬೇಕು. ಹೈದರಾಲಿ ಯಾವಾಗ ಮದಕರಿ ನಾಯಕನನ್ನ ಇಲ್ಲಿಂದ ಕೈದು ಮಾಡಿ ಶ್ರೀರಂಗಪಟ್ಟಣಕ್ಕೆ ಸಾಗಿಸಿದ, ಆ ನಂತರ ಅಧಿಕಾರ ಯಾರಿಗೆ ಕೊಟ್ಟ? ಇದೇ ಕೋಟೆಯ ಒಳಗಡೆ ಇದ್ದಂತ ಜಮಾದಾರನಿ ಕೊಟ್ಟ. ಕೋಟೆಯ ಒಳಗಡೆ ಇರುವಂತಹ ಕಳ್ಳಿ ನರಸಪ್ಪ ಇರ್ಬೋದು, ಅವನ ಜೊತೆ ಸೇರಿದಂತ ಒಂದಷ್ಟು ಮುಸಲ್ಮಾನ ಮತಾಂಧರು ಆವತ್ತು ಕೂಡ ಚಿತ್ರದುರ್ಗಕ್ಕೆ ದ್ರೋಹವನ್ನು ಮಾಡಿದರು. ಆ ಚಿತ್ರದುರ್ಗಕ್ಕೆ ದ್ರೋಹವನ್ನು ಮಾಡಿದಂತ ಪರಿಣಾಮ ಎಂತ ನರಸಂಹಾರ ಇಲ್ಲಿ ನಡೆಯಿತು, ಎಂತ ವಿಪ್ಲವಗಳು ಈ ಭಾಗದಲ್ಲಿ ನಡೆಯಿತು ಅನ್ನೋದನ್ನ ಇತಿಹಾಸದಲ್ಲಿ ನೋಡಿದ್ರೆ ಈಗ ನಮಗ್ ಗೊತ್ತಾಗುತ್ತೆ. ಹಾಗಾಗಿ ಹಿಂದೂ ಸಮಾಜ ಯಾವುದೇ ಕಾಲದಲ್ಲಿ ಸೋತಿದ್ದಿದ್ರೆ ಅದು ಹೊರಗಿನ ಶತ್ರುಗಳಿಂದ ನಾವು ಸೋಲಿಲ್ಲ, ನಾವು ಸೋತಿರುವಂತದ್ದು ನಮ್ಮ ಒಳಗಿನ ಶತ್ರುಗಳಿಂದ.
ಇಲ್ಲಿಗ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿವೆ. ನಮ್ಮ ಉದ್ದೇಶ ಕೂಡ ಅದೇ. ಬಂದಿರೋರಲ್ಲಿ ಬಹಳ ಜನರಿಗೆ ಭಾಷಣದಲ್ಲಿ ಯಾವುದೇ ಆಸಕ್ತಿಗಳಿರ ಇರ್ಲಿಕ್ಕಿಲ್ಲ. ಅವರೆಲ್ಲ ಒಂದೋ ಜಾತ್ರೆ ತಿರುಗ ತಿರುಗೋದಿಕ್ಕೆ ಬಂದವರು ಒಂದಷ್ಟು ಜನ ಇರ್ಬೋದು, ಸಂಜೆ ಹೊತ್ತು ಸ್ವಲ್ಪ ವಿಹಾರ ಮಾಡ್ಕೊಂಡು ಹೋಗ್ತೀವಿ ಅಂತ ಬಂದವರು ಇರ್ಬೋದು, ಒಂದಷ್ಟು ಜನ ಅವರ ಮಕ್ಕಳ ನೃತ್ಯ ನೋಡಬೇಕು ಅಂತ ಬಂದವರಿದ್ದಾರೆ, ಯಾವಾಗ ಇವನು ಮುಗಿಸ್ತಾನೋ ಅಂತ ಹೇಳಿ ಅವರು ತಲೆ ತುರಿಸ್ಕೊಳ್ತಾ ಇದ್ದಾರೆ. ಇದು ನಮ್ಮ ಸಮಾಜದ ಸ್ಥಿತಿ ಇದು. ಇವತ್ತು ಬಾಲಗಂಗಾಧರ ತಿಲಕ್ ಅವರು, ಟಿ ವಿ ಪರ್ವತೆ ಅವರೊಂದು ಪುಸ್ತಕ ಬರೀತಾರೆ ಬಾಲಗಂಗಾಧರ ತಿಲಕ್ ಅವರ ಬಗ್ಗೆ. ಅದರಲ್ಲೂ ಬರೀತಾರೆ, ಭಾರತದ ಸಾಂಸ್ಕೃತಿಕ ಪುನರುತ್ಥಾನಕ್ಕಾಗಿ ಈ ಗಣೇಶೋತ್ಸವದ ವೇದಿಕೆ, ಇದು ಮನೋರಂಜನೆಗೆ ಮಾಡಿದಂತ ವೇದಿಕೆ ಅಲ್ಲ, ಇದು ಇದು ದೇಶದ ಸ್ವಾತಂತ್ರ್ಯಕ್ಕೆ ಒಂದು ಹೊಸ ಬಲವನ್ನು ತುಂಬಬೇಕು ಅಂತ ಮಾಡಿದಂತ ಹೋರಾಟದ ವೇದಿಕೆ ಇದು. ಈ ಗಣೇಶೋತ್ಸವದ ವೇದಿಕೆಯಿಂದ ಹುಟ್ಟಿದಂತ ಒಂದು ಪ್ರಾಡಕ್ಟ್ ವೀರ ಸಾವರ್ಕರ್ ಹೇಳ್ತಾರೆ. ಒಂದು ಕವನ ವಾಚನಕ್ಕೆ ಬರ್ತಾರೆ ಅವರು ಈ ಗಣೇಶೋತ್ಸವದ ವೇದಿಕೆಯಲ್ಲಿ. ಹೇ ಹಿಂದೂ ಶಕ್ತಿ ಸಂಭೂತ ದೀಪ್ತ ತಮ ತೇಜ, ಹೇ ಹಿಂದೂ ತಪಸ್ಯ ಪೂರ್ತ ಈಶ್ವರಿ ಓಜ, ಹೇ ಹಿಂದೂ ಶ್ರೀ ಸೌಭಾಗ್ಯಭೂತಿ ಚ ಸಾಜ, ಹೇ ಹಿಂದೂ ನೃಸಿಂಹ ಪ್ರಭೋ ಶಿವಾಜಿ ರಾಜ, ಪ್ರಭೋ ಶಿವಾಜಿ ರಾಜ ಅಂತ ವರ್ಣನೆ ಮಾಡ್ತಾರೆ. ಈ ರೀತಿಯ ಹಾಡುಗಳು ಅರಳಿದಂತ ವೇದಿಕೆ ಗಣೇಶೋತ್ಸವದ ವೇದಿಕೆಗಳು. ಈ ವೇದಿಕೆಯ ಮೂಲಕ ಅನಂತರಾಮಕೃಷ್ಣ ಕಾನರೆ ಅಂತ ಕ್ರಾಂತಿಕಾರಿಗಳು ಹುಟ್ಟುಕೊಂಡ್ರು. ಈ ವೇದಿಕೆಯ ಮೂಲಕ ಅಭಿನವ ಭಾರತದಂತ ಕ್ರಾಂತಿಕಾರಿ ಸಂಘಟನೆ ಹುಟ್ಟುಕೊಳ್ಳುತ್ತು. ಯಾರು ಹೇಮಚಂದ್ರ ಸೇನಾಪತಿ ಬಾಪಟ್ ಮೂಲಕ ಐರಿಷ್ ಕ್ರಾಂತಿಕಾರಿಗಳಿಂದ ಬಾಂಬ್ ಮಾಡುವಂತ ಟೆಕ್ನಾಲಜಿಯನ್ನ ಕಲಿತು ಭಾರತದಲ್ಲಿ ಬ್ರಿಟಿಷರ ಎದೆ ನಡುಗಿಸಿದಂತ ಅನುಶೀಲನ ಸಮಿತಿ ಇರಬಹುದು, ಯುಗಾಂತರ ಇರಬಹುದು, ಮಿತ್ರಮೇಳ, ಅಭಿನವ ಭಾರತ, ಎಲ್ಲ ಸಂಘಟನೆಗಳು ಹುಟ್ಟಿರುವಂತದ್ದು ಈ ರೀತಿಯ ಸಾಂಸ್ಕೃತಿಕ ವೇದಿಕೆಗಳಿಂದ. ಹಾಗಾಗಿ ಈ ವೇದಿಕೆಗಳ ಮಹತ್ವವನ್ನು ತಿಳಿಯುವಂತ ಕೆಲಸವನ್ನ ನಾವೆಲ್ಲ ಮಾಡೋಣ. ಈ ಸಮಾಜದಲ್ಲಿ ನಾನು ಪ್ರತಿ ಬಾರಿ ಹೇಳೋದಿದೆ, ಕಾಡಿನ ಇತಿಹಾಸವನ್ನ ಕಾಡಿನ ರಾಜ ಆಗಿರುವಂತಹ ಹುಲಿ ಅಥವಾ ಸಿಂಹವೇ ಬರೀಬೇಕು ಹೊರತು ಬೇಟೆಗಾರರು ಬರೆಯೋದಲ್ಲ. ಬೇಟೆಗಾರರು ಚರಿತ್ರೆಯನ್ನ ಬರೆದ್ರೆ ಅದರಲ್ಲಿ ಹುಲಿ ಸಿಂಹವನ್ನ ವಿಲನ್ ಮಾಡ್ತಾರೆ, ಬೇಟೆಗಾರ ಹೀರೋ ಆಗಿಬಿಡ್ತಾನೆ. ಈ ದೇಶದಲ್ಲಿ ನಾಲ್ಕು ಜನ ಮೊದಲ ಶಿಕ್ಷಣ ಸಚಿವರು ಯಾರಾಗಿದ್ದಾರೆ ಅಂತ ಒಮ್ಮೆ ತೆಗೆದು ನೋಡಿ, ನಿಮ್ಗೆ ಆಶ್ಚರ್ಯ ಆಗತ್ತೆ. ಚಾಗ್ಲಾ ಇರ್ಬೋದು, ಮೌಲಾನಾ ಅಬುಲ್ ಕಲಾಂ ಆಜಾದ್ ಇರ್ಬೋದು, ಅನೇಕ ಜನ ಅವರು ಬರೆದಂತಹ ಇತಿಹಾಸದಲ್ಲಿ ಹಿಂದೂ ಸಮಾಜದ ಪರಾಕ್ರಮವನ್ನ ಉದ್ದೇಶಪೂರ್ವಕವಾಗಿ ಮುಚ್ಚಿಡುವಂತಹ ಕೆಲಸವನ್ನ ಮಾಡಿದ್ರು. ಈ ಸಮಾಜ ಇವತ್ತಿಗೂ ಕೂಡ, ನಾನು ಒಮ್ಮೆ ಮಹಾರಾಷ್ಟ್ರದಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಒಂದು ಶಿವಾಜಿ ಪಾರ್ಕ್ ಅಂತ ಮಾಡಿದ್ದಾರೆ. ಮಾಡಿದವನು ಶರದ್ ಪವಾರ್ನ ಕಾಲದಲ್ಲಾಗಿದೆ. ಶಿವಾಜಿಯ ಜೀವನದ ಪ್ರತಿ ಒಂದು ಘಟನೆಗಳಿವೆ, ಆದ್ರೆ ಅಫ್ಜಲ್ ಖಾನ್ನ ವಧೆ ಇಲ್ಲ. ಅಫ್ಜಲ್ ಖಾನ್ನ ವಧೆಯನ್ನು ಯಾಕೆ ಮಾಡ್ಲಿಲ್ಲ ಅಂದ್ರೆ ವೋಟ್ ಬ್ಯಾಂಕಿಗೆ ಸಮಸ್ಯೆ ಆಗತ್ತೆ, ಅಂದ್ರೆ ವೋಟ್ ಬ್ಯಾಂಕಿಗೆ ಸಮಸ್ಯೆ ಆಗತ್ತೆ ಅಂತ ಹೇಳಿ ಮೊದಲ ದಿನ ಒನಕೆ ಓಬವ್ವನನ್ನ ಸ್ತುತಿ ಮಾಡಿ ಹೋಗ್ತಾರೆ, ಮರುದಿನ ಹೈದರಾಲಿಗೆ ಟಿಪ್ಪು ಸುಲ್ತಾನನಿಗೆ ಜೈ ಹೇಳುವಂತ ಜನ ಕೂಡ ನಮ್ಮಲ್ಲಿದ್ದಾರೆ.
ಅಂದ್ರೆ ವೋಟ್ ಬ್ಯಾಂಕಿಗೆ ಬೇಕಾಗಿ ತಮ್ಮ ಆದರ್ಶದ ಜೊತೆ, ತಮ್ಮ ಇತಿಹಾಸದ ಜೊತೆಗೆ ಒಪ್ಪಂದವನ್ನ ಮಾಡಿಕೊಳ್ಳುವಂತ, ಹೊಂದಾಣಿಕೆಯನ್ನು ಮಾಡಿಕೊಳ್ಳುವಂತ ಸ್ಥಿತಿಗೆ ನಾವು ತಲುಪಿದ್ದೇವೆ. ಅದರ ಪರಿಣಾಮವಾಗಿ ಇವತ್ತು ಹಿಂದೂ ಸಮಾಜಕ್ಕೆ ಕಂಡಲ್ಲಿ ಕಲ್ಲು ಹೊಡಿತಾ ಇದ್ದಾರೆ. ಇವತ್ತು ಮದ್ದೂರಿನಲ್ಲಿ ಕಲ್ಲು ತೂರಾಟ ಆಗಿದೆ. ಒಂದು ವಾರದ ಹಿಂದೆ, ಒಂದು ತಿಂಗಳ ಹಿಂದೆ ಈದ್ ಮಿಲಾದನ ಮೆರವಣಿಗೆಗಳು ಬಹಳ ಶಾಂತಿಪೂರ್ಣವಾಗಿ ನಡೆಯಿತು. ಯಾವ ದೇವಸ್ಥಾನದಿಂದ ಕೂಡ ಕಲ್ಲು ತುಂಗ ತೂರಾಟ ಆಗ್ಲಿಲ್ಲ. ಒಂದಷ್ಟು ದೇವಸ್ಥಾನಗಳಿಂದ ಕಲ್ಲಂಗಡಿ ಜ್ಯೂಸು, ಸಮೋಸ ಹಂಚಿದ್ದೆ ಹಂಚಿದ್ದು. ಇವತ್ತು ನೋಡಿದ್ರೆ ಗಣಪತಿಯ ಮೇಲೆ ಕಲ್ಲು ತೂರಾಟ, ರಸ್ತೆಯಲ್ಲಿ ಗಣಪತಿಯನ್ನು ತಂದಂತ ಭಕ್ತಾದಿಗಳ ಮೇಲೆ ಈ ಸರ್ಕಾರ ಲಾಠಿ ಚಾರ್ಜ್ ಅನ್ನು ಮಾಡುವಂತ ಕೆಲಸವನ್ನು ಮಾಡ್ತಾ ಇದೆ. ಈ ದೇಶದಲ್ಲಿ ಒಂದು ದೇಹವನ್ನ ಒಂದು ದೇಶಕ್ಕೆ ಹೋಲಿಸಿದ್ರೆ ಯಾವ ರೀತಿಯಲ್ಲಿ ಕ್ಯಾನ್ಸರ್ನ ಕಣಗಳು ಹುಟ್ಟುಕೊಳ್ತಾವಲ್ಲ, ಹಾಗೆ ಈ ದೇಶದ ಒಳಗಡೆ ಪ್ರತ್ಯೇಕವಾದಿಗಳು ಹುಟ್ಟುಕೊಳ್ತಾರೆ. ಸಪರೇಟಿಸ್ಟ್ಗಳು ನಾರ್ತ್ ಈಸ್ಟ್ ನಲ್ಲಿದ್ದಾರೆ, ನಮ್ಮ ದೇಶದ ಒಳಭಾಗದಲ್ಲಿದ್ದಾರೆ, ನಮ್ಮ ಊರುಗಳಲ್ಲೇ ಇದ್ದಾರೆ. ಏ ಇದು ನಮ್ಮ ಏರಿಯಾ, ನಮ್ಮ ರಸ್ತೆ ಬರಬಾರ್ದು ಇಲ್ಲಿ, ಇದು ರಸ್ತೆ ನಮ್ಮದು, ಇಲ್ಲಿ ನಿಮ್ಮ ಮೆರವಣಿಗೆ ಇಲ್ಲ, ಬಾಜಾ ಭಜಂತ್ರಿ ಹೋಗಬಾರ್ದು. ಈ ಪ್ರತ್ಯೇಕವಾದಿ ಮಾನಸಿಕತೆಯೇ ಬೆಳೆದು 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 ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ದೇಶ ವಿಭಜನೆ ಆಯಿತು. ಆ ವಿಭಜನೆ ಆಗಿರೋದಷ್ಟೇ ಅಲ್ಲ, ಜಗತ್ತಿನ ಇತಿಹಾಸದಲ್ಲಿ ಇಂಥ ರಕ್ತಸಿಕ್ತ ವಿಭಜನೆ ಇನ್ನೊಂದಾಗಲಿಲ್ಲ. ಈ ದೇಶವನ್ನು ವಿಭಜನೆ ಮಾಡಿ ಹಿಂದೂಗಳಿಗೆ ಹಿಂದೂಸ್ತಾನ, ಮುಸಲ್ಮಾನರಿಗೆ ಪಾಕಿಸ್ತಾನ ಅಂತ ಹೇಳಿ ಆವತ್ತಿನ ಕಾಂಗ್ರೆಸ್ಸಿಗರು ಮಾಡಿದಂತ ಮತೀಯ ವಿಭಜನೆಯ ಸಂದರ್ಭದಲ್ಲಿ ಇಪ್ಪತ್ತಾರು ಲಕ್ಷ ಹಿಂದೂಗಳ ಬಲಿದಾನ ಆಗಿದೆ. ಇಪ್ಪತ್ತಾರು ಲಕ್ಷ ಹಿಂದೂಗಳು. ನೀವು ಡೊಮಿನಿಕ್ ಲ್ಯಾಪಿಯರೆ ಮತ್ತು ಲ್ಯಾರಿ ಕಾಲಿನ್ಸ್ ಸೇರಿ ಒಂದು ಪುಸ್ತಕವನ್ನು ಬರೆದಿದ್ದಾರೆ, freedom at the midnight ಅಂತ ಹೇಳಿ ಹೇಳ್ತಾರೆ. ಇನ್ನೂರು ಮುನ್ನೂರು ಮೈಲಿಗಳಷ್ಟು ದೂರಕ್ಕೆ ನೋಡಿದ್ರೆ ನಿರಾಶ್ರಿತರ ದಂಡು ಬರ್ತಾ ಇದೆ. ಹಿಂದೂಗಳು ಎಲ್ಲಿ ಹೋಗಬೇಕು, ಎಲ್ಲಿ ಮಲಗಬೇಕು, ಏನು ಉಣ್ಣಬೇಕು ಯಾವುದು ಗೊತ್ತಿಲ್ಲ. ರಾತೋರಾತ್ರಿಯಲ್ಲಿ ತಮ್ಮ ಹುಟ್ಟಿದ ಊರಿನಿಂದ ಹೊರದಬ್ಬಿಸಿಕೊಂಡ್ರು, ಭಾರತದ ಕಡೆಗೆ ಓಡಿ ಬಂದ್ರು. ಬರುವಂತಹ ಸಂದರ್ಭದಲ್ಲಿ ಅವರ ಹೆಣ್ಣು ಮಕ್ಕಳನ್ನು ಕಿತ್ಕೊಂಡ್ರು, ಅವರ ಕೈಯಲ್ಲಿದ್ದಂತಹ ದುಡ್ಡು, ಆಭರಣ ಎಲ್ಲವನ್ನ ಬಿಟ್ರು, ಉಟ್ಟ ಬಟ್ಟೆಯಲ್ಲಿ ದೇಶಕ್ಕೆ ಬಂದ್ರು. ಎಪ್ಪತ್ತೊಂದರಲ್ಲಿ ಸುಮಾರು ಮೂವತ್ತ ಮೂರು ಲಕ್ಷ ಜನ, ಮೂರು ಮಿಲಿಯನ್ ಜನರನ್ನ ಇದೇ ಬಂಗಾಳದ ಒಳಗಡೆ ಕೊಲ್ಲುವಂತ ಕೆಲಸ ಆಯಿತು. ಎಲ್ಲವೂ ಕೂಡ ಹಿಂದೂಗಳ ವಿರುದ್ಧ ನಡೆದಂತ ಚಟುವಟಿಕೆ, ಪ್ರತ್ಯೇಕವಾದಿ ಇಸ್ಲಾಮಿಕ್ ಚಟುವಟಿಕೆ. ಈ ಪ್ರತ್ಯೇಕವಾದಿ ಇಸ್ಲಾಮಿಕ್ ಚಟುವಟಿಕೆಯ ವಿರುದ್ಧ ಈ ದೇಶದ ಹಿಂದೂ ಸಮಾಜ ಜಾಗೃತವಾಗದೆ ಹೋದ್ರೆ ಕಾಶ್ಮೀರದಂತ ದಿನಗಳು ಇಲ್ಲೂ ಬರಬಹುದು. ಕಾಶ್ಮೀರದಲ್ಲಿ ಇವತ್ತು ಸಮಸ್ಯೆ ಎಲ್ಲಿವರೆಗೆ ಅಂತ ಕೇಳಿದ್ರೆ, ಹಜರತ್ ಬಾಲ್ ಮಸೀದಿಯ ಹೊರಗಡೆ ನಮ್ಮ ದೇಶದ ರಾಷ್ಟ್ರೀಯ ಲಾಂಛನವಾಗಿರುವಂತಹ ಅಶೋಕನ ಚಕ್ರ ಮತ್ತು ಆ ಚತುಸಿಂಹಗಳ ಮುಖವನ್ನ ಕಲ್ಲಲ್ಲಿ ಹಿಡಿದು ಜಜ್ಜುತ್ತಾ ಇದ್ದಾರೆ. ಎಲ್ಲಾ ರಾಜ್ಯಗಳಿಗಿಂತ ಹೆಚ್ಚು ಅನುದಾನ ಹೋಗುವಂತದ್ದು ಕಾಶ್ಮೀರಕ್ಕೆ. ಅವ್ರು ತಿನ್ನುವಂತ ಅನ್ನಕ್ಕೆ ದುಡ್ಡು ಕೊಡಬೇಕು ನಮ್ಮ ತೆರಿಗೆಯಿಂದ. ಆದ್ರೆ ನಮ್ಮ ದೇಶದ ರಾಷ್ಟ್ರೀಯ ಲಾಂಛನವನ್ನ ಅಪಮಾನ ಮಾಡ್ತಾರೆ, ಅವರು ಸಹಿಸಿಕೊಳ್ಳೋದಿಲ್ಲ. ಆದ್ರೆ ನಮ್ಮ ಹಿಂದೂಗಳ ದಸರಾದ ಮೆರವಣಿಗೆಯನ್ನು ಉದ್ಘಾಟನೆ ಮಾಡೋದಕ್ಕೆ ಬಾನೋ ಮುಷ್ತಾಕ್ರಿಗೆ ಆಹ್ವಾನವನ್ನು ಕೊಡ್ತಾರೆ. ಆ ಮಹಾತಾಯಿ ಹೇಳ್ತಾಳೆ, ಅರಶಿನ ಕುಂಕುಮ, ಭುವನೇಶ್ವರಿ ಇದನ್ನೆಲ್ಲ ನೀವು ಕನ್ನಡ ಮಾತಿಗೆ ಆರೋಪಿಸಿದ ಕಾರಣಕ್ಕೆ ನಾವು ಕನ್ನಡ ಕಲಿತಾ ಇಲ್ಲ ಅಂತ ಹೇಳ್ತಾಳೆ. ಹೇಳ್ತಾರೆ, ಭುವನೇಶ್ವರಿ ನಮ್ಗೆ ಆಗಲ್ಲ, ಅರಶಿನ ಕುಂಕುಮ ನಮ್ ಕುಂಕುಮ ನಮ್ಗೆ ಆಗಲ್ಲ. ಆದ್ರೆ ದಸರಾದ ಮೆರವಣಿಗೆಗೆ ಆ ಮಹಾತಾಯಿ ಇವತ್ತು ಗೆಸ್ಟು, ಆಕೆಯ ಕೈಯಿಂದ ದಸರಾದ ಉದ್ಘಾಟನೆ. ಈ ಹಿಂದೂ ಸಮಾಜ ತನ್ನ, ನಾನು ಪ್ರತಿ ಬಾರಿ ಹೇಳೋದಿದೆ, ಶತ್ರುವಿನ ಶಕ್ತಿಗಿಂತ ನಮ್ಮ ದೌರ್ಬಲ್ಯ ಯಾವುದು ಕೇಳಿದ್ರೆ ನಮ್ಮ ಸಹನೆ, ಅನ್ಯಾಯವನ್ನು ಸಹಿಸಿಕೊಂಡು ಕುಳಿತುಕೊಳ್ಳುವಂತ ನಮ್ಮ ಮಾನಸಿಕತೆ. ಹಾಗಾಗಿ ಇನ್ನಾದ್ರೂ ಕೂಡ ಈ ಸಮಾಜ ಜಾಗೃತಗೊಳ್ಳಬೇಕು. ನಾನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಾವೀಗ ಬದುಕಿದ್ದೇವೆ. ಎರಡು ಸಾವಿರದ ಅರವತ್ತು ಎಪ್ಪತ್ತರ ಸಮಯದಲ್ಲಿ ಈ ದೇಶದ ಪರಿಸ್ಥಿತಿ ಹೇಗಾಗಬಹುದು? ಡೆಮೋಗ್ರಫಿಕಲಿ ಚೇಂಜಸ್ ಆಗ್ತಾ ಹೋದ ಹಾಗೆ ಇವತ್ತು ಲಂಡನ್ ಪತನ, ಇನ್ನೊಂದು ಪತನ, ಎಲ್ಲ ಕಡೆಗಳಲ್ಲಿ ಕೂಡ ಆಗ್ತಾ ಇರುವಂತಹ ಆ ಮತೀಯವಾದಿ ಚಟುವಟಿಕೆಗಳು ನಾಳೆಯ ದಿನ ನಮ್ಮ ಭಾಗದಲ್ಲಿ ನಡೆದ್ರೆ ನನ್ನ ಮಕ್ಕಳ ಉತ್ತರ ಏನಿರಬಹುದು ಅನ್ನೋದ್ರ ಬಗ್ಗೆ ನೀವು ಯೋಚನೆಯನ್ನು ಮಾಡಬೇಕು. ಅದಕ್ಕೆ ಬೇಕಾಗಿ ನಿಮ್ಮ ಮಕ್ಕಳನ್ನ ಇವತ್ತಿಗೆ ಸಿದ್ಧಪಡಿಸುವಂತ ಕೆಲಸವನ್ನ ಮಾಡಿ ಅಂತ ಹೇಳ್ತಾ, ಮದಕರಿ ನಾಯಕನ ಚರಿತ್ರೆಯನ್ನ ಹೇಳಿ, ಗಂಡೋಬಳವ್ವ ನಾಗತಿಯ ಚರಿತ್ರೆಯನ್ನ ಹೇಳಿ, ಪರಶುರಾಮ ನಾಯಕನ ಚರಿತ್ರೆಯನ್ನ ಹೇಳಿ, ಹುಚ್ಚವ್ವಳ ಚರಿತ್ರೆಯನ್ನ ಹೇಳಿ, ವೀರಭದ್ರ ನಾಯಕನ ಚರಿತ್ರೆಯನ್ನ ಹೇಳಿ, ಮತ್ತಿ ನಾಯಕನ ಚರಿತ್ರೆಯನ್ನ ಹೇಳಿ, ಬಿಚ್ಚುಗತ್ತಿ ಭರಮಣ್ಣ ನಾಯಕನ ಚರಿತ್ರೆಯನ್ನ ಹೇಳಿ, ಗಂಡುಗೊಡಲಿಯ ಸರ್ಜನ ಚರಿತ್ರೆಯನ್ನ ಹೇಳಿ, ಈ ಮಣ್ಣಿನಲ್ಲಿ ಹುಟ್ಟಿ ಬೆಳೆದಂತ ಪ್ರತಿ ಒಂದು ಮಗು ಕೂಡ ಆ ದುರ್ಗದ ಇತಿಹಾಸವನ್ನ ಕಂಡುಕೊಳ್ಳಬೇಕು. ಅದು ಕಂಡುಕೊಂಡ್ರೆ ಮಾತ್ರ ಆವತ್ತು ಹಾರಿದಂತ ಆ ಹನುಮತ್ ಗರುಡ ಧ್ವಜ ಇನ್ನು ಕೂಡ ಮುಂದಿನ ಕಾಲಕ್ಕೆ ಸ್ವಚ್ಛಂದವಾಗಿ ಹಾರೋದಕ್ಕೆ ಸಾಧ್ಯ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.